ಅಮ್ಮ ತನ್ನ ಮಕ್ಕಳಿಗೆ tea ಮಾಡಿಕೊಡೋದು ಸಹಜ. ಆದರೆ ಅಮ್ಮನೇ ಹುಷಾರಿಲ್ಲದೆ ಇದ್ದಾಗ ಮಕ್ಕಳು tea ಮಾಡಿಕೊಡೋದು ಹೇಗಿರುತ್ತೆ ಅಂತ ಸಣ್ಣ ಒಂದು ಪುಟ್ಟ ವೀಡಿಯೋ ಅಷ್ಟೇ, ಇದರಲ್ಲಿ ಏನೇ ಇಲ್ಲ. ಹೇಗೆ ಮಾಡಿಕೊಡ್ತಾರೆ ಅನ್ನೋದಕ್ಕಿಂತ ಯಾವ ಯಾವ ರೀತಿ tea ಮಾಡಿಕೊಡ್ತಾರೆ ಮಕ್ಕಳು, ಅಷ್ಟು ಪೇಷನ್ಸಿಂದ ಮಕ್ಕಳು ಹೇಳಿದ ಮಾತು ಕೇಳಿ, ಅಮ್ಮನ್ನ ಹೇಳಿದ ಮಾತು ಕೇಳಿ ಕೇಳಿಬಿಟ್ಟು ಒಂದು ಫೈನಲಿ ಈ ಥರ tea ಮಾಡಿಕೊಡ್ತಾರೆ ಅನ್ನೋದಕ್ಕೆ ಇದೇ ಒಂದು ಪುಟ್ಟ ವೀಡಿಯೋ ಅಷ್ಟೆ. ಇವನಿಗೆ ಹೇಳ್ಕೊಡೋಷ್ಟು ನನಗಂತೂ ತುಂಬ ತುಂಬ ಅಂದರೆ ಯಾವ ಥರ ಅಂದರೆ ಪರವಾಗಿಲ್ಲ, ನನ್ನ ಮಗ ಇಷ್ಟಾದರೂ ಮಾಡಿಕೊಡ್ತಾನಲ್ಲ ಅಂತ ಖುಷಿ ಆಗುತ್ತೆ. ಎಷ್ಟೇ ಆಗಲಿ ಫಸ್ಟ್ ಟೈಮ್ ಅಲ್ವಾ ಮಾಡ್ತಿರೋದು, ತುಂಬಾ ಖುಷಿ ಆಗುತ್ತೆ. ತುಂಬ ಹೇಗೆ ಏನಂದರೆ ಹುಷಾರಿರೋ ಟೈಮಲ್ಲಿ ಮಕ್ಕಳು ತುಂಬಾ ಹೆಲ್ಪ್ ಮಾಡಿಕೊಡ್ತಾರೆ. ಇದರಲ್ಲಂತೂ ನಾನು ತುಂಬ ಲಕ್ಕಿ, ಯಾಕಂದರೆ ಎನಿ ಟೈಮ್ ಕೇರ್ ಮಾಡೋ ಮಕ್ಕಳು ತುಂಬ ಅಂದರೆ ತುಂಬ. ಏನೇ ಹುಷಾರಿಲ್ಲ ಅಂದ್ರೂ ಅಮ್ಮ ಹುಷಾರಾಗಿದ್ದೀರಾ ಅಂತ ಕೇಳೋದಷ್ಟೆ. ಇಂಥ ಮಕ್ಕಳು ಎಲ್ಲರಿಗೂ ಸಿಗಲಿ ಅಂತ ನಾನು ಇಷ್ಟಪಡ್ತೀನಿ. ಹಾಗೆ ನಿಮಗೂ ಸಿಗಲಿ ಅನ್ನೋದು ನನ್ನ ಹಾರೈಕೆ.